ನಮ್ಮ ಅಮ್ಮಮ್ಮ ಜೀವನದಾಗ ಫಸ್ಟ್ ಟೈಮ್ ಒಂದು ಪಪ್ಪಿ ಕೊಟ್ರು.
ಅಲ್ಲೊಬ್ಬ ವಿಡಿಯೋ ಮಾಡ್ತೀನವನು.
ಅಮ್ಮನೇ ಕೊಡ್ಬೇಕು. ಸ್ಮೋಕ್ ಮಾಡ್ತೀರಿ?
ಹಾ, ಫುಲ್.
ಸ್ವಾಗತ ಸುಸ್ವಾಗತ my dear ಬಡಾಲಿ ಅಂತ ನಿಮ್ಮ Golden Loki guys. ಮತ್ತ ನಾನು ನಮ್ಮೂರು ಹತ್ರ ಇರೋ ಒಂದು ಸಣ್ಣ, ನಾವು ಸಿಟಿಯಾಗಿರ್ತೇವೆ ಜಾಸ್ತಿ, ಹಳ್ಳಿ ಊರಿಗೆ ಬಂದು ಕಟಿಂಗ್ ಮಾಡಿಸ್ಕೊಳತ್ತೀನಿ. ಇಲ್ಲಿವರೆಗೂ ಬೆಳಗ್ಗೆ ಕಟಿಂಗ್ ಸ್ಟಾರ್ಟ್ ಮಾಡ್ಬೇಕಂದಿದೆ. ನಮ್ಮ ಊರಾಗ ನಿಮ್ಗೆ ಗೊತ್ತಿದೆ, ವಿಡಿಯೋ ನೋಡಿ ಗೊತ್ತೇ ಆಗಿರ್ತದೆ ನಿಮಗ ಎಷ್ಟು ಮಳಿ ಬಿದ್ದಿದೆ, ಗಿಡ ಬಿದ್ದಾವ, ಮನುಷ್ಯರು ಬಿದ್ದಾರ, ಗಾಡಿ ಬಿದ್ದಾವ, ಸಂಬಂಧ ಕಂಬಗಳು ಬಿದ್ದಾವ್ರಿ. ಆಲ್ಮೋಸ್ಟ್ ಎಲ್ಲ ವೈರ್ಸ್ಗಳು ಕಟ್ ಆಗ್ಯದ. ಸೊ ಅದ್ರ ಸಂಬಂಧ ಕರೆಂಟ್ ಇದ್ರಿ ಎಲ್ಲೂ. ಇವಾಗ ನಾ ಫೋನ್ ಹಚ್ಚಿ ಅವ್ರಿಗೆ ಬೈದ್ಮೇಲೆ ಇವಾಗ ಕರೆಂಟ್ ಹಾಕ್ಯಾರ ಅವ್ರು. ಏನ್ರಾಜ ಕಟಿಂಗ್ ಮಾಡ್ಸ್ಕೊಳಕ್ ಬಂದೆ ರೀ, ಅರ್ಧ ಆಗ್ಯದ, ಭಾಳ ಡೋರ್ ಬಂದಿತ್ತು ಅದನ್ನ. ಅದು ವಿಡಿಯೋ ಮಾಡ್ಬೇಕಂತಿದ್ದೆ, ಬಟ್ ಕರೆಂಟ್ ಹಚ್ಚ ಮೊಬೈಲ್ ಚಾರ್ಜಿಂಗ್ ಇದ್ದಿಲ್ಲ. ಚಾರ್ಜಿಂಗ್ ಹಚ್ಚಿ ವಿಡಿಯೋ ಮಾಡ್ಲತ್ತೀರಿ. ಇಷ್ಟು ತನ ಫೋಕಸ್ಡ್ ಇದ್ದೆ. ಅರೆ ಅರ್ಶಿನ ಕಲರ್ ಹಂಗೆ ಹಾಕೋತಾರ ನೋಡ್ರಿ, ಅವ್ರಿಗೆ ಹಿಡಿದು ಹಿಡಿದು ಹೊಡಿಬೇಕ್ರಿ. ಚೀನಾ ಸೂಪರ್ ಕಿಂಗ್ ರೀ ಅವ್ರು. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಅಲ್ಲಿ ಬಾಜು. ಹಾಯ್ ಕೈ ಹಲ್ಲು ತೋರಿಸಿ, ಹಲ್ಲು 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 ತೋರಿಸಿ. ನಾ ಅಂಜಿದ್ರಿ ಹೆಂಗ್ ಚೀರ್ರ ಅಂಜಲ್ಲ ಅವ್ರು. ನೀ ಅಂಜತಿ, ಗಣಸರ್ ಅಂಜಲ್ಲ. ಆಯ್ತ್ ನೋಡ್ರಿ ಕರೆಂಟು ಬಾಳ ದಗಿ ಒಳ್ಳತ್ತರಿ. ಉಪ್ಪಲ್ಲಿ ಕಾಂತ ಕಾ ಉಪ್ಪಲ್ಲಿ ಕೆ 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 ಆ ಉಪ್ಪಲ್ಲಿ ಕಾಂತೆ. ಅದ ಅದ್ರ ಮೀನಿಂಗ್ ಏನ್ ಹೇಳ? ಒಮ್ಮೆಲೆ ಪಾಂತೆ ಉಪ್ಪಲ್ಲಿ ಕಾ ಕಾ ಹಾಡು. ನೀ ಹಾಡು,
ನಂಗ್ ಬರಲ್ಲ.
ನೀವು ಹಾಡ್ರಿ ಅಣ್ಣ. ಎಸ್ ಕಟಿಂಗ್ ಮಾಡಿಸ್ಕೊಂಡ ಕಟಿಂಗ್ ಹೆಂಗ್ ಕಾಣ್ಲತ್ತ? Thank you ಅಣ್ಣ. ನೋಡ್ರಿ ಕಟಿಂಗ್ ಮಾಡಿಸ್ಕೊಲಕ್ಕ ಮುಂಚೆ ನನ್ ಗಾಡಿ ಇಲ್ಲದ ಅಲ್ಲದನ. ಕಟಿಂಗ್ ಮಾಡಿಸ್ಕೊಲಕ್ಕ ಮುಂಜಾನೆ ಬಂದಿನ್ರಿ ನಾ. ಮುಂಜಾನೆ ಎಷ್ಟಕ್ಕೆ? ಹನ್ನೊಂದೇನೋ ಆಗ್ಲತ್ತಿತ್ತು. ಹಾ ಹನ್ನೊಂದು ಆಗ್ಲತ್ತಿತ್ತು ಬಂದ. ಇವಾಗ ಟೈಮ್ ಎಷ್ಟಾಗ್ಯದ? ಟೈಮ್ ಎಷ್ಟಾಗ್ಯದ್ರಿ? ಟೈಮಿಗೆ ರೀ ಒಂದು ಎರಡೂವರೆ ಮೂರ ಆಗಿರ್ಬೇಕು. ಟೂ ಫಾರ್ಟಿ ಫೈವ್ ಆಗ್ಯದಂತ್ರಿ. ಹನ್ನೊಂದಕ್ಕೆ ಬಂದು ಟೂ ಫಾರ್ಟಿ ಫೈವ್ ತನಕ ಕಟಿಂಗ್ ಮಾಡಿಸ್ಕೊಳ ಟೈಮ್ ವೇಸ್ಟ್ ಮಾಡಿಲ್ಲ. ಹಿಂಗಾದ್ರೆ ಉದ್ದಾರ ಆಗ್ತೇವಂತ್ರಿ ನಾ. ಇಲ್ಲ ಆರ್ ಸಾವಿರ ರೂಪಾಯಿ ಕೊಡೋರ್ರಿ, ಇಲ್ಲ ಆರ್ ಸಾವಿರ ರೂಪಾಯಿ ಕೊಡೋರ್ರಿ.
ಅದೇ ಆರ್ ಸಾವಿರ ರೂಪಾಯಿ ಕೊಡೋ ನೋಡಿ.
ಹಾ ಕೋಸೆ ಕೊಟ್ಟರಿ, ಕೊಡ್ಲತ್ತ ಆರ್ ಸಾವಿರ ರೂಪಾಯಿ ಅನ್ಸ್ಲತ್ತಾರ. ಟಾಟಾ ಗ್ಲುಕೋಸ್ ತಗೋ. ಟಾಟಾ ಗ್ಲುಕೋಸ್ ಎಷ್ಟು ಅಣ್ಣ?
ಅತ್ತನ
ನಾ ಆಮೇಲೆ ಕೊಟ್ರೆ ನಡೀತೀರಿ,
ಕೊಡ್ರಿ, ಹೀಗೆ ಕೊಡ್ರಿ, ಕೊಡಲ್ದ್ರಿ ನಡೀತದ್ರಿ.
ಆಮೇಲೆ ಕೊಡೋದ್ರ ನಡೀತರಿ. ಆಯ್ತು
ಸರಿ, ಆರ್ ಸಾವಿರ ರೂಪಾಯಿ ಕೊಡತ್ತೇವ್ ಟಾಟಾ ಗ್ಲೂಕೋಸ್ ರೀ.
ನೋಡಿ, ಹತ್ತು ರೂಪಾಯಿ ತಗೋರಿ.
ಆಯ್ತು ತಗೋತೇವ್ ಎಣಸ್ಕೋರಿ.
ಇಡ್ರಿ. ಮೂರು ಎರಡು ಮೂರು ಮೂರು ಸಾವಿರ ಐದುನೂರು ತಗೋ ನೋಡ್ರಿ ಬೇಕಾದ್ರೆ. ಬಿಸ್ಲಾಗ ಸುಡೋದಿಲ್ಲತ್ರಿ ಸರ್, ಬಿಸ್ಲಾಗ ಅಣ್ಣವ್ರ ಕೆಲಸ ಹೆಂಗ್ ಮಾಡತ್ತಾರ ನೋಡ್ರಿ. ಬಿಡಿಸ್ದಂದೆ ಹಾ ತಾತ ತಾರೋ ಅವ್ರ ಏನಿಲ್ಲ ಅಂದ್ರೂ ಸಣ್ಣ ಇನ್ನ ಗಡ್ಡ ಮೀಸೆ ಬಂದಿಲ್ರಿ. ಮಿನಿಮಮ್ ಒಂದ್ ಹತ್ತು ವರ್ಷ ಹಿಂದಿನ ಹಿಡಿದು ನಾ ಐಸ್ ಕ್ರೀಮ್ ಮಾರತಾರ ಅವ್ರು. ಅಂತ ಒಂದ್ ದೊಡ್ಡ ಹ್ಯೂಜ್ ಹ್ಯೂಜ್ ರೆಸ್ಪೆಕ್ಟ್. ಎಸ್ ನಮ್ಮ ಊರಾಗ ನಿನ್ನೆ ಮಳಿ ಭಾಳ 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 ಬಂದಿತ್ತಲ್ರಿ. ನೋಡ್ರಿ ಗಿಡಗಳೆಲ್ಲ ಹೆಂಗ್ ಬಿದ್ದಾವ್.
ಹಾಂ,
ಈಗ ಹಚ್ಚಲತ್ತಾರ ಸರ್.
ಮಳೆ ಬಿದ್ದು ಹೋಗ್ಯದೇನ? ಈ ವೈರ್ ಹೆಂಗೆ ಬಿದ್ದದ? ವೈರ್ ಹೆಂಗೆ ಬಿದ್ದದ? ವೈರ್ ಹೆಂಗೆ ಬಿದ್ದದ?
ಮಳಿ ಬಂದ.
ಇದು
ವೈರ್ ಹೆಂಗೆ ಬಿದ್ದದ? ಕಟಿಂಗ್ ಯಾರು ಮಾಡ್ರಿ? ನಿಮ್ಮ ಮಾಮನ ಏನು? ಹಾಂ, ನೀವು ಮಾಡ್ಕೊಂಡ್ರಿ?
ಇದು ವಿಡಿಯೋ.
ದುಕಾನ್ನಾಗ ಮಾಡ್ಕೊಂಡಿದ್ದೇವ್.
ಎಷ್ಟು ತಗೊಂಡ್ರ ರೊಕ್ಕ?
ಇಪ್ಪತ್
ಮಳೆ ಬಿದ್ದು ಇಲ್ಲಿ ಕೈ ಇಲ್ಲಿ ವೈರ್ ಬಿದ್ದು ನೋಡ್ರಿ.
ಹತ್ತು ತಗೊಂಡಾರ ಹತ್ತು.
ಪ್ರಕೃತಿ ವಿಕೋಪ ಅಂದ್ರೆ ಹೆಂಗಿರುತ್ತೆ? ಇನ್ನೂ ಊರಾಗ ಕರೆಂಟ್ ಅದ? ಅದ ಊರಾಗ ಕರೆಂಟ್ ಮತ್ ಗಿರಣಿ ಹೆಂಗ್ ಚಾಲು ಆಗ್ಯದ?
ಇಲ್ರಿ, ನಮ್ಮ ಮನ್ಯಾಗ ಇಲ್ರಿ, ಅಲ್ಲಿ ವೈರ್ ಕಟ್ ಅಲ್ಲ ಅದ.
ಮಾತಾಡ್ಲತ್ತಿದ ಏನ ಪದ್ಯ ಹೇಳತ್ತಿದಿ? ನೀ ಏನ ಜಡಿ ಬುಟ್ಟಿ ಕುಟ್ಲತ್ತಿದ ಅಲ್ಲಿ?
ಬೋಲೋ ಇದೆ.
ಅದೇ ನಡ ಕರೆ ಬಿ ನಡ. ನಾಳೆಗೆ ಹೋಗಮಲ್ಲ ಮತ್ತೆ. ನಾಳೆ ನಾಳೆಗೆ ಪೂರ ಡನ್ ಆಗ್ಬೇಕು ಡೀಲ್.
ಹಾ ಬಿಲ್ಕುಲ್, ಸಂಜೆ ನಾಲ್ಕು ಗಂಟೆಗೆ ಬರ್ತೇನೆ ಮಾರ ನಾನು.
ಏ ಅವ ಹಂಗೆ ಅಂತನ್ರಿ, ಅವ್ರದನ್ ಕೇಳ್ರಿ.
ಏ ಇಲ್ಲ, ನಿಮ್ ಅದು ನಿಮ್ ಬಿಟ್ಬಿಡ್ರಿ, ನಾ ನಮ್ ಕೈದಾಗ ಬಿಟ್ಬಿಡ್ರಿ ಅದು ನಾಳೆಗೆ.
ನೀವ್ ರೀಲ್ಸ್ ಮಾಡತ್ರಿ, ಹೋಗಿ ಬಿಡ್ಬೇಡ್ರ ಅವನಿಗೆ ಅಂತಾರ.
ವಿಡಿಯೋ ಹಾ,
ಪ್ರೂಫ್ ಪ್ರೂಫ್ ಇರ್ಬೇಕ್ರಿ.
ಇವಾಗ ವಿಡಿಯೋ ಯಾಕೆ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಕಿರಣಗ ಇವತ್ತೇ ಊಟ ಪಾರ್ಟಿ ಕೊಡಪ್ಪ ಅಂದ್ರೆ ಡಾಬು ಹೆಸರು. ನಾಳೆಗೆ ಹೋಗಮೆ ಕಿರಣ್? ಹಾ, ಹೋಗೋಣ. ನಾಳೆ ನಾಲ್ಕು ಗಂಟೆ ಹೋಗೋದೇ ನಾಳೆ. ಇದು ನಮ್ದು ಕಿರಣರ್ ಊರ್ ಅದ ರೀ ಇದು. ನಿಮ್ಮೂರ್ ಕಿರಣ್ ಇದು. ಸರಿಯಾಗೊಂದು ಹೋಟ್ಲ್ ಅದ ರೀ. ಸರಿಯಾಗೊಂದು ಹೋಟ್ಲ್ ಅಂದ್ರೆ ಇದೇ ಕನ್ಸಿಡರ್ ಐತಿ. ಡ್ರಿಂಕ್ಸ್ ಕೊಡ್ಲಿತ್ತಾರ ಈಗ ಇವ್ರ ಮುದಿ ಗದ್ದ ಆಗ್ಲತ್ತಕ್ಕೆ ಲಗ್ನ ಮಾಡ್ಕೊಂಬ ಅಂಟಿಲ್ಲ. ವಯಸ್ಸದ ಮಿತಿ ಮೀರ್ತಂದ್ರ ಆಗ ಟೈಮಿಗೆ ಏನಾಗ್ಬೇಕು ಎಲ್ಲ ಆಗ್ಬೇಕು. ಏನಂತೀರಿ ಮಾಮರೇ? ಮಮ್ಮ, ಆಗ ಟೈಮಿಗೆ ಏನ ಏನಾಗದೆ ಎಲ್ಲ ಆಗ್ಬೇಕು.
ಸಾಲಿ ಐತೆ.
ಯಾವ ಕ್ಲಾಸು?
ಹತ್ತನೇ ಮುಗೀತಿ.
ನಿಮ್ಮ ಹೊಲ ಎಸದ?
ನಮ್ಮ ಹೋದ ನಾಲ್ಕು ಎಕರ್ ಅದ.
ನಾಲ್ಕು ಎಕರೆ ಹೊಲ ಐತ್ರಿ. ಇದು ಹರಿ ಪ್ಯಾಂಟ್ ಹೆಂಗ್ ತಿರ್ಗಾಡ್ಲತ್ತೀರಿ?
ಏ ಅರ್ಧಿ ಪ್ಯಾಂಟ್ ಉಕ್ಕೋಗ್ಯದ ಇದು.
ಮುತ್ತರಿಗೆ ಮಾತಾಡ, ಮುತ್ತರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ.
ಸಬ್ಸ್ಕ್ರೈಬ್ ಅರುಣ್ ಲೈಕ್. ಮತ್ತೆ ಕರೆಕ್ಟ್.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಸ್ಮೋಕಿಂಗ್ ಮಾಡ್ತಾನ ಕೇಳ್ರಿ.
ಸ್ಮೋಕ್ ಮಾಡ್ತೀರಿ?
ಹಾ, ಫುಲ್.
ಡ್ರಿಂಕ್?
ಡ್ರಿಂಕ್, ಸ್ಮೋಕ್.
ಗುಟ್ಕರಿ?
ಗುಡ್ಗಾನು.
ಅವ್ರ ಪಪ್ಪ ಒಂದಿನ ಬೈಕ್ ಮೇಲೆ ಕೂಡ್ಸ್ಕೊಂಡಿದ್ದೀನ. ಎಲ್ಲ ಹೇಳ್ರಿ ನನಗೆ, ನೀವು ಎಲ್ಲಿಗೋ ಸ್ಕೂಲಿಗೆ ಹಾಕಿರಂತ ಓಡ್ ಬಂದ ಅಂತ ಕಲಿಯಲ್ಲ.
ಓಡ್ ಬಂದನ್ರಿ.
ಮನಿಗ್ ಫೋನ್ ಹಚ್ತದಂತ ಟೀಚರ್ಗಳು, ಹಿಂಗ್ ಮಾಡ್ತಾ ನೋಡ್ರಿ ನಿಮ್ಮ ಮಗ ಅಂತಂದ್ರೆ ಬಿ ಕೇಳಲ್ಲ ನಿಮ್ಮ ಮಗ ಅವನ್ರಿ ನಿಮ್ಮ ಪರೋಡಿನ ರೀ, ಪರೋಡಿ. ಶೆಡ್ಡಿನ ಹಿಂದೆ ಹೋಯ್ತಾರ.
ಅಲ್ಲಿ ನೋಡಪ್ಪ, ಸ್ಮೋಕ್ ಮಾಡ್ತಾರ ಇಲ್ಲಿ.
ಬಂದ್ರೆ ಬರುತ್ತದೆ, ಆಮೇಲೆ ಶಾಕ್ ಕೊಡಬೇಡಿ.
ಸ್ಮೋಕ್ ಸ್ಮೋಕ್ ಮಾಡ್ತಾರ.
ನೋಡ್ರಿ, ನೋಡಿದ್ರೆ ಇದು ನಮ್ಮ ಹಳ್ಳಿ ಊರ್ ಕಡೆ ಆಗ್ತಿರೋ ಡೆವಲಪ್ಮೆಂಟ್. ಯಾರು ಏನು ಕೇಳಬೇಕು ಅಪ್ಪ, ನಾ ಹೆಚ್ಚಿಗೆ ಮಾತಾಡಲ್ರಿ. ಯಾಕಂದ್ರೆ ಲಾಸ್ಟ್ ಟೈಮ್ ಯಾರ್ಯಾರಿಗೋ ಏನೇನೋ ಮಾಡ್ರಿ ಅಂತವಲ್ಲ.
ಇದು ಇರ್ಬೇಕ್ರಿ. ಇದು ಇದ್ರೆ ಒಂದು ಹಳ್ಳಿಯವ್ರಿಗೆ ಕಳೆ, ಹಳ್ಳಿ ಊರು ಏನಂಬಲ್ರಿ. ನಾವು ನಿಮಗೆ ಓಟ್ ಹಾಕ್ತೇವೆ, ನೀವು ಗೆದಿರಿ, ನೀವು ಆರಾಮಾಗಿರಿ, ನಮಗೂ ಏನಾರ ಒಂದು ಕೆಲಸ ಮಾಡಿಕೊಡ್ರಿ, ನಂಗೆ ಬಾಯಿ ಮುಚ್ಚಿಸ್ರಿ ಅಷ್ಟೇ ಸಾಕು. ರಿಯಾಲಿಟಿ ಹಿಂಗಿರುತ್ತೆ ರೀ. ಯಾರ ಕತ್ಲಾಗ ಬಂದವ್ರು ಸೀದಾ ಬಂದು ಒಳಗೆ ಬೀಳ್ಬೇಕ್ರಿ. ಒಳಗೆ ನಾ ಅವ್ರಲ್ರಿ, ನಾನೇ ನಮ್ಮ ಯಾರ ಬಂದು ಒಳಗೆ ಬಿದ್ದಿರ ಅಂತಂದ್ರೆ ಅವಾಗ ಸ್ವಲ್ಪ ಬೈತೇವ್ರಿ, ಯಾರ್ಯಾರಿಗೆ ಏನೇನೋ ಅಂತೇವು, ಅಲ್ಲಿಗೆ ಮುಚ್ಚೋಗ್ಬಿಡ್ತೀರಿ ಅದು. ಇದು ಸಾಲ್ವ್ ಮಾಡ್ಬೇಕು. ಇದು ಈಗಿಂದಿಲ್ರಿ ಪ್ರಾಬ್ಲಮ್. ಇದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಎರಡು ವರ್ಷ, ಒಂದು ವರ್ಷ I think. ಅವಾಗ ಹಿಡ್ದು ಹಿಂಗೆ ಅದ ನೋಡ್ರಿ ಇದು. ಪಪ್ಪಿ ಕೊಡು.
ವಾ ಏನ್ ಬಂತು? ಏ ಸರಿ ಅಮ್ಮ, ಏನ್ ಬಂತಮ್ಮ?
ನಾವು ಇವತ್ತು ಮನೆಗೆ ಬಂದು ಸ್ನಾನ ಮಾಡಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೇವ್ರಿ. ಅವ್ರ ತಾಯಾರಿಗೆ ಭೀ ನಮ್ಮ ಮಮ್ಮಿಯವ್ರ ಆಗಿದ್ದಂಗೆ ಆಗ್ಯದ್ರಿ, ಬ್ರೈನ್ ಸ್ಟ್ರೋಕ್ ಆಗ್ಯದ, ಗಾಡಿ ಮೇಲೆ ಕೆಳಗೆ ಬಿದ್ದು ಆರಾಮಿಲ್ಲ ಅಂತ. ರೈಸ್ ಟ್ಯೂಬ್ ಟ್ರ್ಯಾಕಸ್ಟೋಮಿ ಅವರಿಗೆಲ್ಲ ಹೇಳಿ ಬಂದ್ರಿ. ನಾ ಹಿಂಗೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ನಮ್ಮ ಮಮ್ಮಿ ಹಿಂಗಾಗ್ಯದ ಆರಾಮಾಗಿತ್ತು. ನಮ್ಮ ಆಯಿಗೆ ಒಂದು ಪಪ್ಪಿ ಕೊಡಲ್ರಿ, ಪಪ್ಪಿ ಪಪ್ಪು ಪಪ್ಪಿ ಪಪ್ಪಿ ಪಪ್ಪಿ
ಏ ಅಮ್ಮ ಕುಡಿರೆ ಬಂದು ಏನಾತದ ನಿನಗ? ನಿನ್ ಗಂಟಿ ಗಿಂಟಿ ಹೊತ್ತದೇನು?
ಬಿಡ್ರಿ. ಆಯ್ತು ಸರಿ ಕಟ್ಕೊಬೇಡಿ ಇವ ಬಿಡ್ರಿ ಅವ.
ಕಡೆ ಕೊಡು, ನಿನ್ ಮೊಮ್ಮಗ ಅನ್ನ ಕೊಡು, ನಿನ್ ಗಂಟ ಕೊಡ,
ಬಿಡ್ರಿ ಗುಡು.
ನಾಚಿಕಿ
ಗುಡು ಗುಡು. ಯಾವ
ಏ ಒಂದ್ ಕೊಡಿ, ಹಡ ಹೇಳತ್ತಾರ.
ಯಾವ
ಅಕ್ಕಿ ಕೊಡಿ ಹೊಡಿತೀವಿ ನೋಡ್ರಿ.
ಅವ್ವ ಅಮ್ಮ ಕೊಡಿ ಬಿಡಿಸ್ತಾನ ಮತ್ತ.
ಬಿಡ್ರಿ. ಕೊಡ್ರಿ ಕೊಡ್ರಿ
ನಾ ಊಟ ಬಿಡ್ಬೇಕಂತ ಕೊಡು, ಕೊಡಿರೆ ಒಂದು
ಕೊಡು ಕೊಡು.
ಅಮ್ಮನೇ ಕೊಡ್ಬೇಕು.
ಅವನಿಗೆ ಕೊಡ್ರಿ.
ಅಮ್ಮ ಕೊಡ್ರೆ.
ನೀವ್ ಬಾಗುತ್ತೋಡೆ, ನೀವ್ ಆಗುತ್ತೋಡೆ.
ಯಾಕೆ ಬಾ ಅಕ್ಕಿ ಬಾ ಅಕ್ಕಿ ನಾ
ಅಲ್ಲೊಬ್ಬ ಹಿಡಿಯ ಮಾಡ್ತೀನವಲ್ಲೋ.
ನೀ ಬಾ ಬಲ್ಬಾ ಬಲ್ಬಾ ಏ
ವಿಡಿಯೋ ಮಾಡ್ತೀರಿ ಅಂತದೆ. ಪಪ್ಪಿ ಕೊಡು.
ಅಲ್ಲೊಬ್ಬ.
ಅಣ್ಣ, ನೀ ಬಲ್ಬಾ, ಥೋಡೆ ಬಲ್ಬಾ.
ಅಕ್ಕಿ ಕೊಡೋದು ನಿಮ್ಗೆ ಹೊಡಿತೀವಿ ನೋಡ್ರಿ.
ಏ ಯಾಕ ಒಂದೇ ಗಲ ಕುಡಿಬಾರ್ದು?
ರೆಡಿ ಮಾಡುವ.
ಮಾಡು.
ಕೊಟ್ಟಿಲ್ಲ.
ಕುಡ್ರಿ.
ಏ ಕೊಡ್ರೆ.
ಆ
ಆ
ನಮ್ಮ ಅಮ್ಮಮ್ಮ ಜೀವನದಾಗ ಫಸ್ಟ್ ಟೈಮ್ ಒಂದು ಪಪ್ಪಿ ಕೊಟ್ರು. ಓಕೆ ಫ್ರೆಂಡ್ಸ್ ಬಾಯ್ ಏನೋರಿ.
ಬಾಯ್.
ಓಕೆ ಫ್ರೆಂಡ್ಸ್ ಬಾಯ್ ಏನು.
Okay friends, bye.
okay
ಇಲ್ಲ ಓಕೆ ಫ್ರೆಂಡ್ಸ್ ಏನು.
ಓಕೆ ಫ್ರೆಂಡ್ಸ್.
ನೋಡ್ರಿ ಹೆಂಗ್ ನಗ್ಲತ್ತಾಳ.
ನಮ್ಮ ಮಮ್ಮಿ ಆಗ್ಲತ್ತಿಲ್ಲ
ಹೌದು, ನಮ್ ದಡಮ ನೋಡ್ರಿ, ಮಕ್ಕಳ್ ನಗ್ಲತ್ತಾಳ್ರಿ.
ಎರಡು ಅದೇ ಅದೇ ಇಲ್ಲ
ಅದು ನಾಯಿ ಅದು ಚಲೋ ಐತಿ ಚಾಂಗ್ಲೇರಿ.
ಚಂದ ಐತಿ ಎಲ್ಲ ದೇವ್ರು.
ಸೂಪರ್ ಅನ್ಬೇಕು.
Super
Duper ಸೂಪರ್ ಸೂಪರ್ ಡೂಪರ್ ಕೈ ತೋರ್ಸು.
ಕೈ ತೋರ್ಸು.
ಸೂಪರ್ ಸೂಪರ್.
ಏ ಬಿಡು,
ಏ ಸುಂಗುಡಿ ಹಂಗ್ಯಾಕ್ ಮಾಡ್ದೆ ಖುಷಿ
ಸೂಪರ್ ಡೂಪರ್ ಅನ್ಬೇಕು.
ಸೂಪರ್ ಡೂಪರ್ ಅನು.
ಬೋಲ್ ಬಿಡಿ. ಅದಕ್ಕೆ ಹಂಗ್ ಮಾಡ್ತಿ?
ನೀ ಮಾತಾಡಿ. ಏ ದೆವ್ವ ಆಗ್ಯದ ನೋಡ ಕಡೆ. ಈಗ ದೆವ್ವ, ಈ ಕಡೆ ದೆವ್ವ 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 ದೆವ್ವ
ಸುಮ್ನೆ ಬಿಡಿ ಪಾಪ.
ಸೂಪರ್ ಡೂಪರ್
ಖುಷಿ ಹಂಗ ಮಾಡ್ಬಾರ್ದು.
ದೆವ್ವ.
ಅಂಟ ಹಿಂಗೆ ಅಡಿಯ.
ಹ್ಮ್.
ಹ್ಮ್. ನೋಡವ್ವ, ನಿನ್ ಮಗ ಹೆಂಗ್ ಮಾಡತ್ತಾನ. ಏನಾಗ್ಯದ ಇವತ್ತು?